ನಮಸ್ಕಾರ ಎಲ್ರಿಗೂ. ರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಮ ಅಂತಂದರೆ ಅವನು ಕೇವಲ ದೇವರಲ್ಲ, ಕೇವಲ ರಾಜ ಅಲ್ಲ, ನಮ್ಮ ಹೃದಯದ ಪುತ್ಥಳಿ ಅವನು. ಭಾರತ ಅಂದರೆ ರಾಮ, ರಾಮ ಅಂದರೆ ಭಾರತ. ಯಾ ಏನಲ್ಲ ರಾಮ, ಯಾವುದನ್ನು ತಾನೇ ಪ್ರತಿನಿಧಿಸೋದಿಲ್ಲ ಅವನು. ಅಂಥ ರಾಜ ರಾಮ ಅಂದಿಗೂ ಇಂದಿಗೂ ಮುಂದು ಎಂದೆಂದೂ ನಮ್ಮೆಲ್ಲರ ಆದರ್ಶ, ನಮ್ಮ ಹೃದಯ ಸಿಂಹಾಸನದ ಅಧಿರೂಢ ಸಾರ್ವಭೌಮ ಅವನು. ಅಂಥ ರಾಮನ ಆ ರಾಮನವಮಿಯನ್ನು ಆಚರಿಸೋದು ಅಸಾಮಾನ್ಯವಾದ ಹಬ್ಬ ನಮಗೆ. ರಾಮ ಅಂತಂದರೆ ಧರ್ಮದ ಮೂರ್ತ ರೂಪ, ರಾಮ ಅಂದರೆ ತ್ಯಾಗದ ಮೂರ್ತ ರೂಪ, ರಾಮ ಅಂದರೆ ಪರಾಕ್ರಮದ ಮೂರ್ತ ರೂಪ, ನ್ಯಾಯ ರಾಮ ಅಂದರೆ ಸತ್ಯದ ಮೂರ್ತ ರೂಪ, ರಾಮ ಅಂದರೆ ಸೌಮ್ಯತೆಯ ಮೂರ್ತ ರೂಪ, ರಾಮ ಅಂತಂದರೆ ಸಕಲ ಸದ್ಗುಣಗಳ ಮೂರ್ತ ರೂಪ. ಅಂಥ ರಾಮನನ್ನು ಅಷ್ಟು ಪ್ರೀತಿಸ್ತೀವಿ ನಾವು. ರಾಮನಿಲ್ಲದ ಭಾರತೀಯತೆಯೇ ಇಲ್ಲ. ಅದೆಷ್ಟು ಊರುಗಳು, ಮನೆಯಲ್ಲಿ ಒಬ್ಬರಾದರೂ ರಾಮಮೂರ್ತಿ, ರಾಮಪ್ರಸಾದು, ರಾಮ ರಾಮ ಅಂತ ಹೆಸರಿಲ್ಲದೆ ಇರೋರು ಇರೋದಿಲ್ಲ. ಬೇಜಾರಾದರೂ ಅಯ್ಯೋ ರಾಮ ಅಂತ ಹೇಳ್ತೀವಿ, ಬೇ ಬ ಒಂಥರ ಜಿಗುಪ್ಸೆ ಆದರೂ ಅಯ್ಯೋ ರಾಮ ಅಂತ ಹೇಳ್ತೀವಿ. ರಾಮ ರಾಮ ಹೇಳುವಂಥದ್ದು ಎಷ್ಟು ನಮ್ಮ ಜೀವನದಲ್ಲಿ ಒಂದು ತಾದಾತ್ಮ್ಯ ಹೊಂದಿದೆ ಅಂದರೆ ಹೀಗಾಗೋಕ್ಕೆ ಸಾಧ್ಯವಾ? ಯಾಕೆ ಸಾಧ್ಯವಾಯಿತು? ಇದು ಭ್ರಾಂತಿಯ, ಇದು ಮೂಢನಂಬಿಕೆಯ? ಖಂಡಿತಾಗಿ ಖಂಡಿತವಾಗಿಯೂ ಅಲ್ಲ. ಯಾವ ಮೂಢನಂಬಿಕೆಯು ಕೂಡ ಸುಮ್ ತುಂಬ ಸುದೀರ್ಘ ಕಾಲ, ದೇಶ ಕಾಲಗಳ ಎಲ್ಲೆಯನ್ನು ದಾಟಿ ಶಾಶ್ವತವಾಗಿ ಉಳಿಯೋದಿಲ್ಲ. ಕೇವಲ ಎಲ್ಲೋ ಅವಿವೇಕಿಗಳ ಮೂಢನಂಬಿಕೆ ಅಲ್ಲ ಇದು. ಮಹಾ ಮಹಾಪ್ರಾಜ್ಞರ, ವೇದವಿದರ, ಜ್ಞಾನಿಗಳ, ಎಂತೆಂಥ ವಿಜ್ಞಾನಿಗಳ ಎಲ್ಲರ ಹೃದಯವನ್ನು ಸೆಳೆದಿದ್ದಾನೆ ಶ್ರೀರಾಮ. ಯಾತಕ್ಕೆ ನಾವು ರಾಮಾಯಣವನ್ನು ಓದಬೇಕು? ನಾವು ರಾಮನವಮಿ ಮಾಡ್ತೀವಿ, ರಾಮ ಭಜನೆ ಮಾಡ್ತೀವಿ, ಜೊತೆಗೆ ರಾಮಾಯಣವನ್ನು ಓದಿಸ್ ಓದೋದನ್ನು ರೂಢಿಸ್ಕೋಬೇಕು. ಕನ್ನಡದಲ್ಲಿ ಬಹಳ ಸೊಗಸಾಗಿ ಭಾರತ ದರ್ಶನದವರು ತಂದಿದ್ದಾರೆ, ಗೋರಖ್ಪುರ್ ಗೀತಾ ಪ್ರೆಸ್ ಅವರು ಕೂಡ ಕನ್ನಡದಲ್ಲಿ ತಂದಿದ್ದಾರೆ. ಹಲವಾರು ರಾಮಾಯಣಗಳ ಒಂದು ಕಥೆಗಳು ಬಂದಿವೆ. ಮೂಲ ವಾಲ್ಮೀಕಿ ರಾಮಾಯಣವನ್ನು ಓದಿ. ರಾಮನ ವಾಲ್ಮೀಕಿ ರಾಮಾಯಣದ ಒಂದು ಪ್ರೇರಣೆಯಿಂದ ತುಂಬ ರಾಮಾಯಣಗಳು ಬಂದವು, ಇಲ್ಲ ಅಂತಲ್ಲ. ಅದಕ್ಕೆ ಒಂದು ಪೊಯೆಟಿಕ್ ಲೈಸೆನ್ಸ್, ಕವಿಗಳು ಅಲ್ಲಿ ಇಲ್ಲಿ ಕಥೆಗಳನ್ನು ಬದಲಾಯಿಸಿ, ತಿರುಚಿ ಮುರ್ಚಿ ಏನೇನೋ ಸೇರಿಸಿ ಉಪ್ಪು ಹುಳಿ ಖಾರ ಹಾಕಿ ಸ್ವಾರಸ್ಯವನ್ನು ಮೂಡಿಸೋದಕ್ಕಾಗಿ, ಎಸ್ಟಟೈ ಎಸ್ತ ಎಸ್ಥಟೈಸೇಷನ್ಗಾಗಿ ಅದನ್ನೆಲ್ಲ ಮಾಡಿದ್ದಾರೆ. ಅದಕ್ಕೆ ನಮ್ಮಲ್ಲಿ ಖಂಡಿತ ಅವಕಾಶ ಉಂಟು. ಆದರೆ ಮೂಲ ಕಥೆಯನ್ನು ಓದದೆ ಇವುಗಳನ್ನು ಓದಿ ನಾವು ದಾರಿ ತಪ್ಪಬಾರ್ದು. ಹಾಗಾಗಿ ಮೂಲ ರಾಮಕಥೆಯನ್ನು ಓದೋಣ. ರಾಮಾಯಣದ ರಾಮನವಮಿಯ ನಿಜವಾದ ಆಚರಣೆ ಇರೋದು ರಾಮಾಯಣದ ಅಧ್ಯಯನದಲ್ಲಿ. ಮೂಲ ರಾಮಕಥೆಯನ್ನು ಸ್ವಲ್ಪ ಸ್ವಲ್ಪ ಅಧ್ಯಾಯ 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 ಅಧ್ಯಾಯವಾಗಿ ಮನೆಯಲ್ಲಿ ಓದುವಂಥ ಒಂದು ರೂಢಿಯನ್ನು ಬೆಳೆಸ್ಕೊಳ್ಳೋಣ. ರಾಮನ ಕಥೆಯಲ್ಲಿ ನಾವು ನೋಡುವಂಥ ತ್ಯಾಗ ಮಹತ್ತರವಾದದ್ದು. ಒಬ್ಬ ರಾಜ, ಒಬ್ಬ ವ್ಯಕ್ತಿ ಹೇಗೆ ನಾನು ಅಂತ ಬದುಕದೆ ಸಮಷ್ಟಿಹಿತ ಭಾವದಲ್ಲಿ ಬದುಕಬೇಕು ಅನ್ನೋದು ರಾಮಾಯಣದ ತುಂಬ ದೊಡ್ಡ ಸಂದೇಶವಾಗಿದೆ. ನಾನು ನನ್ನ ಇಷ್ಟ, I don't care, ನನಗೆ ಕಷ್ಟ, ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿದೆ, ನಂಗೆ ಬೇಕೇ ಬೇಕು, ನಂಗೆ ಬೇಡವೇ ಬೇಡ, ಇದೇ ಥರ ಆಲೋಚನೆ ಮಾಡೋದು ಮನುಷ್ಯನ ಒಂದು ದೊಡ್ಡ ದೌರ್ಬಲ್ಯ.
ಪ್ರತಿಯೊಬ್ಬರು ನಾನು ನನ್ನ ಇಷ್ಟ, ನನಗೆ ಬೇಕು ನನಗೆ ಬೇಡ ಅಂತ ಹೇಳೋದ್ರಿಂದ ಸಮಾಜವೇ ಒಂದು ದೊಡ್ಡ ಗಲಾಟೆಯ ಸ್ಥಾನ ಆಗೋಗ್ಬಿಡುತ್ತೆ. ಆದರೆ ನಾನು ಏನು ಮಾಡಿದ್ರೆ, ಏನು ಹೇಳಿದ್ರೆ, ಏನು ಚಿಂತಿಸಿದ್ರೆ ನನಗಷ್ಟೇ ಅಲ್ಲ ಇಡೀ ಸಮಷ್ಟಿಗೆ ಒಳ್ಳೆಯದಾಗತ್ತೆ ಅಥವಾ ಕೆಟ್ಟದಾಗತ್ತೆ ಅಂತನ್ನುವ ಎಚ್ಚರ, ದೂರದೃಷ್ಟಿ, ಉದಾರ ದೃಷ್ಟಿ, ತ್ಯಾಗ ದೃಷ್ಟಿ ಎಲ್ಲರಿಗೂ ಬರೋದಿಲ್ಲ. ಅದು ನಮ್ಮ ಶ್ರೀರಾಮನಲ್ಲಿತ್ತು. ತನಗೆ ಪಟ್ಟಾಭಿಷೇಕ ತಪ್ಪಿ ಹೋದರೂ ಕೂಡ ಊರ ಜನರಲ್ಲಿ ಗಲಭೆ ಆಗಬಾರ್ದು, ರಾಜನ ವಿರುದ್ಧ ಜೀವ ಜನರು ತಿರುಗಿ ಬೀಳಬಾರ್ದು, ಭರತನ ಬಣ ರಾಮನ ಬಣ ಅಂತ ಪಾರ್ಟಿಗಳಾಗಬಾರ್ದು, ಗಲಾಟೆ ಆಗಬಾರ್ದು, ಟೈರ್ ಸುಡೋದು ವೆಹಿಕಲ್ ಸುಡೋದು ಮಾಡ್ತಲ್ಲ ಆ ಥರದ್ದೇನೂ ಆಗಬಾರ್ದು, ಪ್ರಜೆಗಳಲ್ಲಿ ಕ್ಷೋಭೆ ಉಂಟಾಗಬಾರ್ದು, ಭರತನೂ ಒಳ್ಳೆ ರಾಜ ತಾನೇ, ಅವನೇ ಆಗಲಿ, ನನ್ನೊಬ್ಬನಿಗೆ ತಾನೇ ಅನ್ಯಾಯ, ನಾನು ತ್ಯಾಗ ಮಾಡ್ತೀನಿ, ಸಮಷ್ಟಿಗೆ ಒಳ್ಳೇದಾಗಲಿ ಅಂತ ಭಾವಿಸಿದ್ನಲ್ಲ, ಅದಕ್ಕೆ ಅವನು ಮಹಾನಾಯಕ. ತನಗೆಷ್ಟೇ ಕಷ್ಟ ಆದರೂ ಸೀತಾರಾಮರು ತಮ್ಮ ವೈಯಕ್ತಿಕ ಜೀವನವನ್ನೇ ತೆತ್ತು ರಾಮರಾಜ್ಯವನ್ನು ಕಟ್ಟಿಕೊಟ್ರಲ್ಲ ಆದರ್ಶ, ಅದಕ್ಕೆ ಅವರು ಆದರ್ಶ ರಾಜ ರಾಣಿಯರಾಗ. ಸಮಷ್ಟಿ ಹಿತಕ್ಕಾಗಿ ಬದುಕಿದ್ನಲ್ಲ ರಾಮ, ಅದಕ್ಕೆ ಅವನು ರಾಜಾರಾಮ ಆಗ್ತಾನೆ. ಅವನ ಜೀವನದ ಪ್ರತಿಯೊಂದು ನಿರ್ಣಯವನ್ನು ನೋಡಿ ನಾಯಕತ್ವದ ಅದ್ಭುತ ಮೌಲ್ಯಗಳನ್ನು ನಾವಲ್ಲಿ ನೋಡ್ತೀವಿ. ನಾಯಕನಲ್ಲಿರಬೇಕಾದಂಥ ದೂರ ದೃಷ್ಟಿಯಲ್ಲಿ ಕಾಣುತ್ತೆ, ನಾಯಕನಲ್ಲಿರಬೇಕಾದಂಥ ವಿವೇಕ ಅಲ್ಲಿ ಕಾಣುತ್ತೆ, ನಾಯಕನಲ್ಲಿರಬೇಕಾದಂಥ ತಾಳ್ಮೆ, ಔದಾರ ಔದಾರ್ಯ, ತ್ಯಾಗ, ಸೇವೆಗಳಲ್ಲಿ ಕಾಣಬರುತ್ತೆ, ಸೌಮ್ಯತೆ ಕಾಣಬರುತ್ತೆ, ಪ್ರೀತಿ ಕಾಣಬರುತ್ತೆ, ಸೌಜನ್ಯ ಕಾಣಬರುತ್ತೆ. ಪುಟ್ಟ ಪುಟ್ಟ ಪ್ರಾಣಿ ಪಕ್ಷಿಗಳಿಂದ ಹಿಡಿದು ಕಪಿ ವಾನರರಿಂದ ಹಿಡಿದು ರಾಜಾದಿರಾಜರವರೆಗೆ, ಮುನಿ ಪುಂಗವರಿಂದ ಹಿಡಿದು ಶಬರಿಯಂಥ ಒಬ್ಬಳು ಬೇಡತಿಯವರೆಗೂ ಎಲ್ಲರನ್ನೂ ಕೂಡ ಸಮಾನವಾದ ಪ್ರೇಮದಿಂದ ಒಂದಾಗಿಸಿಕೊಂಡಂಥವನು ಶ್ರೀರಾಮ. ಅಂತ ಭಯಂಕರ ರಾವಣನಿಗೂ ಯುದ್ಧ ಭೂಮಿಯಲ್ಲೂ ಹೇಳ್ತಾನೆ, ಬೇಡ ಯುದ್ಧ, ನನ್ನ ಹೆಂಡತಿನ ವಾಪಸ್ ಕೊಡು ಅಂತ. ಆ ಮಟ್ಟದ ಔದಾರ್ಯವನ್ನು ರಾಮ ತೋರಿಸ್ತಾನೆ. ರಾವಣ ಸತ್ತು ಬಿದ್ದ ಮರುಕ್ಷಣದಲ್ಲಿ ಅವನಿಗೆ ಸಕಲ ರಾಜೋಪಚಾರದಿಂದ ಅವನಿಗೆ ಅಂತ್ಯೇಷ್ಟಿಯಾಗುವಂತೆ ರಾಮ ಹೇಳಿದಾಗ, ಇವನು ವೈರಿ, ಇವನ ಇವನ ವಿಚಾರದಲ್ಲಿ ನಿಂಥ ಔದಾರ್ಯ ಅಂತ ಹೇಳಿದಾಗ ಮರಣಾಂತೆ ವೈರಂ ಅಂತ ಹೇಳ್ತಾನೆ ಶ್ರೀರಾಮ. ಮರಣಿಸಿದ ತಕ್ಷಣ ವೈರಿ ವೈರಿ ಅಲ್ಲ, ಮರ್ತು ಬಿಡಬೇಕು ಅಂತ. ಮನಸ್ಸಿನಲ್ಲಿ ಯಾರ ಕುರಿತಾಗಿಯೂ ನೆಗೆಟಿವಿಟಿ ಇಟ್ಟುಕೊಳ್ಳದೆ ಸದಾ ಉದಾತ್ತವಾಗಿ ಉದಾರವಾಗಿ ಸರ್ವಹಿತ ಚಿಂತಕನಾಗಿ ಬದುಕಿದಂಥ ಶ್ರೀರಾಮ ಅವನಲ್ಲದೆ ಇನ್ಯಾರನ್ನು ಪೂಜಿಸಬೇಕು, ಅವನಲ್ಲದೆ ಇನ್ಯಾರನ್ನು ಸ್ಮರಿಸಬೇಕು? ಅಂತಹ ಶ್ರೀರಾಮನ ದೇವಾಲಯ ಅಂತಂದರೆ ಭಾರತದ ಹೃದಯ. ಅಂತಹ ಶ್ರೀರಾಮನ ಜೀವನ ಅನ್ನೋದು ಭಾರತಕ್ಕೆ ಆದರ್ಶ. ಅಂತಹ ಶ್ರೀರಾಮನ ನಾಮವೇ ನಮಗೆ ಸದಾ ಸ್ಮರಣೀಯವಾದದ್ದು. ಹಾಗಾಗಿ ರಾಮನವಮಿ ತುಂಬ ವಿಶೇಷ ಅಂತ ಅನ್ಸ್ಕೊಳ್ಳುತ್ತೆ. ಕೋಸಂಬರಿ ಪಾನಕವನ್ನು ಹಂಚಿ ರಾಮನ ಆಗಮನವನ್ನು ನಾವೆಲ್ಲ ಸಂಭ್ರಮದಿಂದ ಆಚರಿಸ್ತೀವಿ. ಅದರೊಂದಿಗೆ ರಾಮಾಯಣ ಪಾರಾಯಣದ ಅಭ್ಯಾಸವನ್ನು ಇಟ್ಕೊಳ್ಳೋಣ. ಕೇವಲ ಬಾಯಲ್ಲಿ ಪಾರಾಯಣ ಮಾಡೋದಲ್ಲ, ಅರ್ಥವನ್ನು ಓದ್ಕೊಂಡು ಹೋಗೋಣ, ಕಥೆಯನ್ನು ಓದೋಣ. ದೇವುಡು ನರಸಿಂಹಶಾಸ್ತ್ರಿಗಳು ಕೂಡ ಒಂದು ಪುಟ್ಟ ಪುಸ್ತಕ ಬರೆದಿದ್ದಾರೆ, ವಾಲ್ಮೀಕಿ ರಾಮಾಯಣ ಅಂತ. ಹಾಗೆ ಹಲವಾರು ಪುಸ್ತಕಗಳು ಸಿಗತ್ವೆ.
ಆದರೆ ಮೂಲದ ಅಧ್ಯಯನವನ್ನು ಒಮ್ಮೆಯಾದರೂ ಮಾಡಿ ಆಮೇಲೆ ನೀವು ಎಷ್ಟು ಕವಿಗಳ ರಾಮಾಯಣಗಳನ್ನಾದರೂ ಓದಿ ಪರವಾಗಿಲ್ಲ, ನೂರಾರು ರಾಮಾಯಣಗಳಿವೆ. ಆದರೆ ಮೂಲ ಕಥೆಯನ್ನು ಒಮ್ಮೆಯಾದರೂ ಓದದೆ ಹೋದರೆ ನಿಜವಾಗಿಯೂ ನಡೆದ ಕಥೆ ಯಾವುದು, ಆಮೇಲೆ ಕಲ್ಪಿತವಾದ ಅಂಶಗಳು ಯಾವುದು ಅನ್ನೋ ಸ್ಪಷ್ಟತೆ ನಮಗಿರೋದಿಲ್ಲ. ಆದ್ದರಿಂದ ನಮ್ಗೆ ಏನೇನೋ ಪ್ರಶ್ನೆಗಳು, ಗೊಂದಲಗಳು ರಾಮನ ಬಗ್ಗೆ. ನಾವು ಓದೋದಿಲ್ಲ, ಕೊಸಂಬರಿ ಪಾನಕ ಮಾಡ್ಕೊಂಡು ತಿಂತೀವಿ, ಭಜನೆ ಮಾಡ್ತೀವಿ, ರಾಮನ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಆದರೆ ರಾಮಾಯಣ ಓದಲ್ಲ ಅಂತ ಗೊತ್ತಿರುವಂಥ ಕುಹಕಿಗಳಿದಾರಲ್ಲ ವಾಮಚಿಂತಕರು, ಅವರು ರಾಮನ ವಿರುದ್ಧವಾಗಿ ಏನೇನೋ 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 ಕಹಿಗಳ ಒಂದು ಮಾತುಗಳನ್ನ ಹರಿಬಿಡ್ತಾ ಇರ್ತಾರೆ. ಅವುಗಳೆಲ್ಲ ಬಂದು ವೈರಸ್ ಥರ ನಮ್ಮ ತಲೆಯಲ್ಲಿ ಕೂತು ನಮಗೆ ಗೊಂದಲ ಉಂಟಾಗತ್ತೆ. ಹಾಗಾಗಬಾರ್ದು ಅಂತಂದರೆ ನಾವು ಮೂಲ ರಾಮಾಯಣವನ್ನು ಓದಬೇಕು.
ಹಲೋ, ಅಜ್ಜಿ ಅದು ಹೊರಗಡೆ ಇದ್ದಾರಂತೆ.
ಮೂಲ ರಾಮಾಯಣದ ಅಧ್ಯಯನ ಮಾಡೋದರ ಮೂಲಕ ರಾಮ ನವಮಿಯನ್ನು ಆಚರಿಸೋಣ ಮತ್ತು ರಾಮನ ಸದಾದರ್ಶವನ್ನು ನಮ್ಮ ಹೃದಯದಲ್ಲೂ ಇಟ್ಕೊಂಡು ನಮ್ಮ ಮಕ್ಕಳಿಗೂ ಕೂಡ ನಾವು ರವಾನಿಸೋಣ.
ಅವ್ರು ವ್ಯಾಟ್ಸಪ್ ಮಾಡಿ. ಇಲ್ಲಿಗೆ ಬಂದಿದ್ದಾರೆ, ಹೊರಗಡೆ ಬಂದಿದ್ದಾರೆ. ಹಾಂ, ಸರಿ ಸರಿ.
ಮಕ್ಕಳು ರಾಮನ ಜೀವನಾದರ್ಶಗಳನ್ನು ಸ್ಮರಿಸ್ತಾ ಸ್ಮರಿಸ್ತಾ ತಮ್ಮ ಜೀವನವನ್ನು ಕಟ್ಕೋಬೇಕು. ಆಗಲೇ ನಮಗೆ ಉತ್ತರೋತ್ತರವಾಗಿ ಭವ್ಯವಾದ ನಾಯಕರು, ಭವ್ಯವಾದ ಪ್ರಜೆಗಳು ನಿರ್ಮಾಣವಾಗ್ತಾರೆ. ರಾಮ ನಮ್ಮೆಲ್ಲರಿಗೂ ಶುಭವನ್ನು ಉಂಟು ಮಾಡಲಿ ಉಂಟು ಮಾಡಲಿ ಅಂತ ಹಾರೈಸ್ತೀನಿ. ನಮಸ್ಕಾರ. ಜೈ ಶ್ರೀರಾಮ್.